ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ಚ್ ಮೂವತ್ತು. ನನ್ನ ಜೀವನದಲ್ಲಿ ಕಂಡಂಥ ಒಂದು ದೊಡ್ಡ ಕನಸು ನನಸಾಗಿ ಇವತ್ತಿಗೆ ಎರಡು ವರ್ಷ ಕಂಪ್ಲೀಟ್ ಆಯಿತು. ಹಾಗಾಗಿ ಆ ಖುಷಿನ ನಿಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ನನ್ನ ಮನೆಯ ಹೋಮ್ ಟೂರನ್ನು ಮಾಡ್ತಾ ಇದ್ದೀನಿ. ನಮ್ಮ ಮಿಡಿಲ್ ಕ್ಲಾಸ್ ಜನಗಳಲ್ಲಿ ಒಂದು ದೊಡ್ಡ ಕನಸು ಏನಾಗಿರುತ್ತೆ ಅಂದರೆ, ಒಂದು ಪುಟ್ಟದಾದರೂ ಸರಿ ನಮ್ಮದು ಅಂತ ಒಂದು ಗೂಡಾಗಿ ಇರಬೇಕು ಅಂತ. ಅದೇ ರೀತಿ ನಾನು ಕೂಡ ಒಂದು ಕನಸನ್ನು ಕಂಡಿದ್ದೆ. ಅದೇನೆಂದರೆ, ನಂದು ಅಂತ ಒಂದು ಪುಟ್ಟ ಮನೆ ಇರಬೇಕು, ಸುತ್ತಮುತ್ತ ಎಲ್ಲಿ ನೋಡಿದರೂ ಹಸಿರು ತುಂಬಿರಬೇಕು, ಈ ವೆಹಿಕಲ್ಗಳ ಸೌಂಡು ಕೇಳಿಸುವಂತಿರಬಾರ್ದು, ಯಾವಾಗಲೂ ಈ ಹಕ್ಕಿಗಳ ಚಿಲಿಪಿಲಿ ಕೇಳಿಸ್ತಾ ಇರಬೇಕು, ಅಂಥ ಜಾಗದಲ್ಲಿ ಒಂದು ಪುಟ್ಟ ಮನೆ ಮಾಡ್ಕೋಬೇಕು ಅನ್ನೋದೊಂದು ಆಸೆ ಇತ್ತು. ಆ ಆಸೆಗೆ ನನಗೆ ಜೊತೆಯಾಗಿ ನಿಂತಿದ್ದು ನನ್ನ ಗಂಡ. ಈಗ ನಂದು ಅಂತ ಒಂದು ಪುಟ್ಟ ಮನೆ ಅಂತೂ ಮಾಡ್ಕೊಂಡಿದ್ದೀನಿ. ಇವತ್ತಿಗೆ ನನ್ನ ಮನೆಯ ಗೃಹ ಪ್ರವೇಶ ಆಗಿ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಹಾಗಾಗಿ ನಿಮಗೆ ನನ್ನ ಮನೇನ ತೋರಿಸೋಣ ಅಂತೇಳಿ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. home tour ಮಾಡುವಷ್ಟು ದೊಡ್ಡ ಮನೆ ನಮ್ಮದಲ್ಲ. ಈ ಪುಟ್ಟ ಮನೆನ ನೋಡಿ ಏನು ಅನ್ಕೋಬೇಡಿ. ಸರಿ, ಹಾಗಾದರೆ ಈಗ ನಾವು ಒಳಗಡೆ ಹೋಗೋಣ ಅಲ್ವಾ? ಬನ್ನಿ. ನಮ್ಮನೆ ಪುಟ್ಟಲಕ್ಷ್ಮಿ ಹೆಸರು ಚಾರ್ವಿ, ಹಾಗಾಗಿ ಮನೆಗೆ ಕೂಡ ಚಾರ್ವಿ ಅಂತಲೇ ಹೆಸರಿಟ್ಟಿದ್ದೀವಿ, ಚಾರ್ವಿ ಪಜಿಲಾಡಿ. ಇದು ನಮ್ಮನೆ ಹಾಲ್. ಹಾಲ್ ಬಂದುಬಿಟ್ಟು ಹದಿನಾರು ಹದಿನಾಲ್ಕು ಇದೆ. ಹಾಗೆಯೇ ಇಲ್ಲಿ ನೋಡ್ತಿರುವಂತಹ ಟಿ ವಿ ನನ್ನ ನಾದಿನಿ ಗೃಹ ಪ್ರವೇಶಕ್ಕೆ ಗಿಫ್ಟ್ ಕೊಟ್ಟಿರುವಂಥದ್ದು. ಹಾಗೆ ಅಲ್ಲಿರುವ ಟೇಬಲ್ ಕೂಡ ನನ್ನ ಚಿಕ್ಕತ್ತೆ ಗಿಫ್ಟ್ ಮಾಡಿರೋದು. ಇನ್ನು ಆ ಸೈಡ್ನಲ್ಲಿ ಕಾಣ್ತಿರುವ ಟೆಡ್ಡಿ ಬೇರ್, ಇದರ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಮೋಸ್ಟ್ ಫೇವ್ರೆಟ್ ಟೆಡ್ಡಿ ಬೇರ್ ಇದು. ಈ ಟೆಡ್ಡಿ ಬೇರ್ನ ಕೊಟ್ಟವರು ಇವತ್ತು ನಮ್ಮ ಜೊತೆ ಇಲ್ಲ, ಆದರೆ ಅವ್ರನ್ನ ನೆನಪು ಯಾವತ್ತೂ ಜೀವಂತವಾಗಿರತ್ತೆ. ಹಾಗೆ ಅದ್ರ ಪಕ್ಕದಲ್ಲೇ ಒಂದು ದಿವಾನ್ ಸೆಟ್ಟನ್ನು ಕೂಡ ಹಾಕಿದ್ದೀವಿ. ಹಾಗೆ ಸ್ವಲ್ಪ ಈಚೆ ಬಂದರೆ ಇಲ್ಲಿ ಒಂದು ವುಡನ್ ಸೋಫಾ ಕೂಡ ಇದೆ. ಆ ಸೋಫಾನ ನನ್ನ ಭಾವ ಅಂದರೆ ನನ್ನ ಹಸ್ಬೆಂಡ್ನ ಅಣ್ಣ ಗೃಹ ಪ್ರವೇಶಕ್ಕೆ ಅಂತ ಗಿಫ್ಟ್ ಕೊಟ್ಟಿರೋದು. ಇನ್ನು ಈಚೆ ನೋಡಿದರೆ ಎರಡು ಈಸಿ ಚೇರ್ ಕೂಡ ಇದೆ. ನೀವಿಲ್ಲಿ ನೋಡ್ಬೋದು, ನನ್ನ ಫ್ಯಾಮಿಲಿ ಫೋಟೋಸ್ನ ಹಾಕಿದ್ದೀನಿ. ನನಗೆ ಈ ರೀತಿ ಫೋಟೋಸ್ ಎಲ್ಲ ಹಾಕೋದು ಅಂದರೆ ತುಂಬಾ ಇಷ್ಟ. ಇದರಲ್ಲಿ ನನ್ನ ಗೃಹ ಪ್ರವೇಶ, ಹಾಗೆ ಮದುವೆ ಫೋಟೋಸ್, ಎಂಗೇಜ್ಮೆಂಟ್ ಫೋಟೋಸ್ ಎಲ್ಲ ಇದೆ. ಹಾಗೆ ನಮ್ಮನೆ ಲಕ್ಷ್ಮಿ ಅಂದರೆ ಚಾರ್ವಿ ಕೃಷ್ಣನ ಡ್ರೆಸ್ ಹಾಕಿದಾಗ ತೆಗೆದಿರೋ ಫೋಟೋಸ್ ಕೂಡ ಇದೆ. ನಂತರ ಇಲ್ಲಿ ಒಂದು ಕೂಲರ್ ಇಟ್ಟಿದ್ದೀವಿ. ಈ ಕೂಲರ್ನ ನನ್ನ ಮಾವ ಗೃಹ ಪ್ರವೇಶಕ್ಕೆ ಗಿಫ್ಟ್ ಮಾಡಿರೋದು. ಹಾಗೆ ಇಲ್ಲಿ ಮೇಲೆ ನೋಡಿದರೆ ಒಂದು ರಾಧಾಕೃಷ್ಣನ ಫೋಟೋಗ್ರಾಫ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಅದು, ನನಗಂತೂ ತುಂಬ ಇಷ್ಟ ಆ ಫೋಟೋ.
ಇನ್ನು ಈ ಶೋ ಲೈಟ್ ಅಥವಾ ಝೂಮರ್ ಏನು ಬೇಕಾದರೂ ಹೇಳ್ಬೋದು. ನಾವಿದನ್ನು ಮ್ಯಾಂಗ್ಳೂರಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಯಾವ ಶಾಪ್ ಅಂತೇಳಿ ನನಗೆ ಹೆಸರಂತೂ ನೆನಪಿಲ್ಲ. ನಾನು ನನ್ನ ಭಾವ ಹಾಗೆ ಹಸ್ಬೆಂಡ್ ಹೋಗಿ ಪರ್ಚೇಸ್ ಮಾಡಿರುವಂಥದ್ದು. ಅದಕ್ಕೆ ಮ್ಯಾಚ್ ಆಗೋ ರೀತಿ ಆಚೆ ಒಂದು ಈಚೆ ಒಂದು ಎರಡು ಶೋ ಲೈಟನ್ನು ಸೇಮ್ ಅದೇ ಡಿಸೈನ್ನಲ್ಲಿ ಹಾಕಿದ್ದೀವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಬಾಗ್ಲ ಹತ್ರ ನಾನು ಹಾರ್ಸ್ನ ಒಂದು ಫೋಟೋ ಫ್ರೇಮ್ ಹಾಕಿದ್ದೀನಿ. ಇದು ಹಾಕಿದರೆ ಮನೆಗೆ ಒಳ್ಳೆಯದು ಅಂತ ಹೇಳ್ತಾರೆ, ಸೊ ಹಾಕಿದ್ದೀವಿ. ಈಗ ನೀವು ಇಲ್ಲಿಂದ ನೋಡ್ಬೋದು ನಮ್ಮ ಹಾಲ್ ಹೇಗೆ ಕಾಣಿಸುತ್ತೆ ಅಂತೇಳಿ. ನನಗೆ ಹಾಲು ಸ್ವಲ್ಪ ದೊಡ್ಡದಾಗಿ ಬೇಕು ಅಂತ ಇತ್ತು, ಅದೇ ರೀತಿ ನಮ್ಮ ಹಾಲು ಸ್ವಲ್ಪ ಸ್ಪೇಷಿಯಸ್ ಆಗಿಯೇ ಬಂದಿದೆ. ಹಾಲ್ನಿಂದ ಎಂಟ್ರಿ ಆಗೋದು ನಮ್ಮ ಡೈನಿಂಗ್ ಹಾಲ್ಗೆ. ಡೈನಿಂಗ್ ಹಾಲ್ ಸ್ವಲ್ಪ ದೊಡ್ಡದಾಗಿಯೇ ಉಂಟು. ಡೈನಿಂಗ್ ಹಾಲ್ ಬಂದುಬಿಟ್ಟು ಹದಿನೇಳು ಹನ್ನೊಂದು ಇದೆ. ನಾವು ಒಳಗೆ ಎಂಟ್ರಿ ಆಗುವಾಗ ಲೆಫ್ಟ್ ಸೈಡ್ನಲ್ಲಿ ದೇವರ ರೂಮ್ ಇದೆ. ಇದರ ಬಾಗಿಲು ನೋಡಿ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ನಾನು ಇದು ಗಣಪತಿಯ ಒಂದು ಡಿಸೈನ್ ಏನಿದೆ ಅದು ಖುದ್ದಾಗಿ ನಾನು ಇದೇ ರೀತಿ ಬರಬೇಕು ಅಂತ ಮಾಡಿಸ್ಕೊಂಡಿದ್ದೀನಿ. ಈ ಡಿಸೈನ್ ಏನಿದೆ ಅದರದ್ದೊಂದು ವಿಶೇಷತೆ ಇದೆ. ಡೈನಿಂಗ್ ಹಾಲ್ನ ಎಲ್ಲ ಲೈಟ್ ಬಂದಾದ ನಂತರ ಗಣಪತಿಯ ಡಿಸೈನ್ನ ರಿಫ್ಲೆಕ್ಷನ್ ಅದರ ಗೋಡೆ ಮೇಲೆ ಬೀಳುತ್ತೆ. ನೋಡಲಿಕ್ಕೆ ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ? ಇನ್ನು ಇದು ನಮ್ಮ ದೇವ್ರ ರೂಮ್, ಸಿಂಪಲಾಗಿ ಮಾಡಿಸಿದ್ದೀನಿ. ಇನ್ನು ಈ ಗೋಡೆ ಎಲ್ಲ ಇದೆ ಅಲ್ವಾ, ನನಗೆ ಪರ್ಟಿಕ್ಯುಲರ್ ಆಗಿ ಇದೇ ರೀತಿ ವುಡನ್ ಕಲರೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರುವಂಥದ್ದು. ಇಲ್ಲಿ ಐರನ್ ಮಾಡಲಿಕ್ಕೆ ಅಂತ ಒಂದು ಟೇಬಲ್ ಕೂಡ ಹಾಕ್ಕೊಂಡಿದ್ದೀವಿ. ಅದರ ಪಕ್ಕದಲ್ಲಿಯೇ ಒಂದು ಇನ್ವರ್ಟರ್ ಕೂಡ ಇದೆ. ಈ ಇನ್ವರ್ಟರ್ ನಮ್ಮ ಫ್ಯಾಮಿಲಿಗೆ ತುಂಬಾ ಬೇಕಾದಂಥವ್ರು ಗಿಫ್ಟ್ ಮಾಡಿರು ಮಾಡಿರುವಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು ಒಂದು ರಾಧಾಕೃಷ್ಣನ ಫೋಟೋ ಫ್ರೇಮ್ ಕೂಡ ಹಾಕಿದ್ದೀನಿ. ನನಗೆ ಫೋಟೋ ಫ್ರೇಮ್ಸ್ ಎಲ್ಲ ಹಾಕೋದು ಅಂದರೆ ತುಂಬಾ ಇಷ್ಟ. ಇನ್ನು ಈ ಡೈನಿಂಗ್ ಟೇಬಲ್, ಈ ಡೈನಿಂಗ್ ಟೇಬಲ್ನ ನನ್ನ ಹಸ್ಬೆಂಡ್ನ ಬೆಸ್ಟ್ ಫ್ರೆಂಡ್ ಗಿಫ್ಟ್ ಮಾಡಿರುವಂಥದ್ದು. ಹಸ್ಬೆಂಡ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳೋಕ್ಕಿಂತನೂ ನನಗೆ ಒಬ್ಬರು ಬೆಸ್ಟ್ ಅಣ್ಣ ಅಂತ ಕೂಡ ಹೇಳ್ಕೊಬೋದು. ಹಾಗೆ ಈ ಗಾಡಿ ಬಂದುಬಿಟ್ಟು ನನ್ನ ಮಗಳದ್ದು. ಇದು ನಾವು ಸೌದಿಯಲ್ಲಿರುವಾಗ ತಗೊಂಡಿರುವಂಥದ್ದು. ಹಾಗೆ ಇಲ್ಲಿ ಮೇಲೆ ನೋಡಿದರೆ ಅಲ್ಲಿ ಒಂದು ಶೋ ಲೈಟ್ ಕೂಡ ಇದೆ. ಅದರ ಕೆಳಗೆ ಒಂದು ಫೋಟೋ ಫ್ರೇಮ್ ಕೂಡ ಹಾಕಿದ್ದೀನಿ. ಅಲ್ಲಿಂದ ಸೀದಾ ಈಗ ನಾವು ಬೆಡ್ರೂಮ್ ಕಡೆ ಹೋಗೋಣ. ಈ ಬೆಡ್ರೂಮ್ ಬಂದುಬಿಟ್ಟು ಹತ್ತು ಹನ್ನೆರಡು ಇದೆ, ಸ್ವಲ್ಪ ಚಿಕ್ಕದಾಗೇ ಇದೆ. ಆ್ಯಕ್ಚುಲಿ ನಾವು ಈ ಬೆಡ್ರೂಮ್ನ ಯೂಸ್ ಮಾಡ್ಕೊಳ್ಳಲ್ಲ, ಯಾರಾದರೂ ಗೆಸ್ಟ್ಗಳು ಬಂದಾಗ ಮಾತ್ರ ಈ ಬೆಡ್ರೂಮ್ ಯೂಸ್ ಆಗುತ್ತೆ ಅಷ್ಟೆ. ಇಲ್ಲಿ ಒಂದು ಫೋಟೋ ಫ್ರೇಮ್ ಹಾಕಿದ್ದೀನಿ. ಅದರಲ್ಲಿ ನನ್ನ ಅಪ್ಪ ಅಮ್ಮ ಹಾಗೆ ನಾನು ನನ್ನ ಅಣ್ಣ ಇದ್ದೀವಿ. ಮೇ ಬಿ ನಾನಾಗ ಒಂದು three to four years baby ಅಂತ ಕಾಣಿಸ್ತದೆ. ಹಾಗೆ ಇಲ್ಲಿ ಒಂದು ಲೈಟ್ ನೋಡ್ತಾ ಇದ್ದೀರಲ್ಲ, ಇದು ಕೂಡ ನಾನು ಸೌದಿಯಲ್ಲೇ ತಗೊಂಡದ್ದು. ಇಲ್ಲಿ ಬಂದರೆ ನನ್ನ ಪಪ್ಪ ಹಾಗೆ ಅಜ್ಜಿಯ ಫೋಟೋಸನ್ನು ಹಾಕಿದ್ದೀನಿ. ಈ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಇದೆ.
ಈ ಬಾತ್ರೂಮ್ ಬಂದುಬಿಟ್ಟು ಐದು ಐದು ಇದೆ. ಹಾಗೆ ನಾವಿಲ್ಲಿ ವೆಸ್ಟರ್ನ್ ಟಾಯ್ಲೆಟನ್ನು ಮಾಡಿದ್ದೀವಿ. ನಂತರ ನಾವು ಇಲ್ಲಿಂದ ನಮ್ಮ ಡೈನಿಂಗ್ ಹಾಲ್ ಹೇಗೆ ಕಾಣಿಸುತ್ತೆ ಅಂತೇಳಿ ನೋಡ್ಬೋದು. ಹಾಗೆ ನಾನಿಲ್ಲಿ ಒಂದು ಶೋ ಲೈಟ್ ಕೂಡ ಯೂಸ್ ಮಾಡಿದ್ದೀನಿ. ಇದನ್ನು ನಾವು ಅಲ್ಲಿ ಮ್ಯಾಂಗ್ಳೂರಲ್ಲಿಯೇ ಪರ್ಚೇಸ್ ಮಾಡಿರೋದು. ಇಲ್ಲಿಂದ ನಾವು ಸೀದಾ ಬಂದರೆ ಮತ್ತೊಂದು ಬೆಡ್ರೂಮ್ ನೋಡ್ಬೋದು. ಈ ಬೆಡ್ರೂಮು ಆ ಬೆಡ್ರೂಮ್ಗೆ ಕಂಪೇರ್ ಮಾಡಿದರೆ ಸ್ವಲ್ಪ ದೊಡ್ಡದಾಗಿದೆ, ಅಂದರೆ ಹನ್ನೆರಡು ಹನ್ನೆರಡು ಇದೆ. ಈ ಬೆಡ್ರೂಮಲ್ಲಿ ಒಂದು ಗಾಡ್ರೇಜ್, ಹಾಗೆ ಒಂದು ಡ್ರೆಸ್ಸಿಂಗ್ ಟೇಬಲ್, ಪಕ್ಕದಲ್ಲಿ ಒಂದು ಬೆಡ್ ಕೂಡ ಹಾಕ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ಆಟ ಆಡಲಿಕ್ಕೆ ಜೋಕಾಲಿ ಕೂಡ ಕಟ್ಟಿದ್ದೀವಿ. ಹಾಗೆ ಇಲ್ಲಿ ನನ್ನ ಟೈಲರಿಂಗ್ ಮಿಷನ್ ಕೂಡ ಉಂಟು. ಒಂದು ಫ್ಯಾನ್ ಕೂಡ ಇಟ್ಕೊಂಡಿದ್ದೀವಿ. ನಮ್ಮ ಇಲ್ಲಿಯ ಸೆಕೆಗೆ ಒಂದು ಫ್ಯಾನ್ ಖಂಡಿತ ಸಾಲಲ್ಲ, ಹಾಗಾಗಿ ಮತ್ತೊಂದು ಎಕ್ಸ್ಟ್ರಾ ಫ್ಯಾನ್ ಕೂಡ ಹಾಕ್ಕೊಳ್ತೀವಿ. ಇಲ್ಲಿ ನೋಡ್ಬೋದು, ನಮ್ಮ ಮದುವೆಯ ಫೋಟೋ ಫ್ರೇಮನ್ನು ಹಾಕ್ಕೊಂಡಿದ್ದೀನಿ. ಆಚೆ ಈಚೆ ನಮ್ಮ ಮದುವೆಯ ಫೋಟೋ ಫ್ರೇಮ್, ಹಾಗೆ ನಡುವಲ್ಲಿ ರಾಧಾಕೃಷ್ಣನ ಒಂದು ಸ್ಟ್ಯಾಚ್ಯೂ ಹಾಕ್ಕೊಂಡಿದ್ದೀನಿ. ಈ ಬೆಡ್ರೂಮಲ್ಲಿ ಕೂಡ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಸೇಮ್ ಆ ಬೆಡ್ರೂಮಲ್ಲಿ ಎಷ್ಟು ಸ್ಕ್ವೇರ್ ಫೀಟ್ನ ಬಾತ್ರೂಮ್ ಇತ್ತೋ ಸೇಮ್ ಇದು ಕೂಡ ಹಾಗೆಯೇ ಐದು ಐದು ಇದೆ. ಇಲ್ಲಿ ಕೂಡ ನಾವು ವೆಸ್ಟರ್ನ್ ಟಾಯ್ಲೆಟನ್ನು ಬಳಸಿದ್ದೀವಿ. ಬೆಡ್ರೂಮಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಬೇಕು ಅನ್ನೋದು ಕೂಡ ನನ್ನದೇ ಒಂದು ಆಸೆ ಆಗಿತ್ತು, ಹಾಗೆಯೇ ಮಾಡ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ನಮ್ಮ ಬೆಡ್ರೂಮ್ ಟೋಟಲಾಗಿ ಹೇಗೆ ಕಾಣಿಸುತ್ತೆ ಅಂತ ಕೂಡ ನೋಡ್ಬೋದು. ಇಲ್ಲಿಂದ ನಾವು ಹೊರಗಡೆ ಬಂದರೆ ನಮ್ಮ ಬೆಡ್ರೂಮ್ನ ರೈಟ್ ಸೈಡ್ಗೆ ಒಂದು ಕಾಮನ್ ಟಾಯ್ಲೆಟ್ ಕೂಡ ಉಂಟು. ಈಗ ಏಜ್ ಆದವರು ಅಥವಾ ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡಲಿಕ್ಕೆ ಬರದಿದ್ದವರು ಬಂದರೆ ಬೇಕಾಗತ್ತೆ ಅಂತೇಳಿ ಒಂದು ಕಾಮನ್ ಟಾಯ್ಲೆಟ್ ಕೂಡ ಮಾಡಿದ್ದೀವಿ. ಹಾಗೆಯೇ ಇಲ್ಲಿ ಒಂದು ವಾಶ್ ಬೇಷನ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಅಡುಗೆ ರೂಮ್ ಹೇಗಿದೆ ಅಂತ ನೋಡೋಣ ಬನ್ನಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಇಡೀ ಮನೆಯಲ್ಲಿ ಎಲ್ಲಿ ಕೂಡ ಇಂಟೀರಿಯರ್ ವರ್ಕ್ ಮಾಡಲಿಲ್ಲ. ಒಮ್ಮೆಲೇ ಎಲ್ಲನೂ ಮಾಡಬೇಕು ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸ್ವಲ್ಪ ಕಷ್ಟ ಆಗೋದಂತೂ ಖಂಡಿತ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಮಾಡ್ಕೊಳ್ಳೋಣ ಅಂತೇಳಿ ನಾವೀಗ ಇಂಟೀರಿಯರ್ ವರ್ಕ್ ಯಾವುದು ಮಾಡಿಸ್ಲಿಲ್ಲ. ನನಗೆ ಈ ಗ್ಲಾಸ್ ಐಟಮ್ಸ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಸೌದಿಯಿಂದ ಬರುವಾಗ ಸ್ವಲ್ಪ ಗ್ಲಾಸ್ ಐಟಮ್ಸ್ನ ಅಲ್ಲಿಂದಲೇ ತೊಗೊಂಡು ಬಂದೆ. ಇನ್ನು ಸ್ವಲ್ಪ ಈ ಗೃಹ ಪ್ರವೇಶಕ್ಕೆ ಅಂತ ಗಿಫ್ಟ್ ಕೂಡ ಸಿಕ್ಕಿದೆ. ಇನ್ನಿಲ್ಲಿ ಗ್ರೋಸರಿ ಬಾಕ್ಸ್ಗಳನ್ನ ನಾನು ಎಷ್ಟೇ ನೀಟಾಗಿ ಆರ್ಗನೈಸ್ ಮಾಡಿದರೂ ಕೂಡ ನನ್ನ ಮಗಳು ಬಂದುಬಿಟ್ಟು ಅವಳಿಗೆ ಯಾವ ರೀತಿ ಬೇಕೋ ಆ ರೀತಿ ಇಟ್ಕೊಬಿಡ್ತಾಳೆ. ಇನ್ನು ಅದರ ಪಕ್ಕದಲ್ಲಿ ಒಂದು ಫ್ರಿಜ್ ಕೂಡ ನೋಡ್ಬೋದು. ಇಲ್ಲಿ ಕುಡಿಲಿಕ್ಕೆ ನೀರು ಹಾಗೆ ಅನ್ನದ ಪಾತ್ರೆ ಎಲ್ಲ ಆಗಾಗ್ಗೆ ಇಟ್ಕೊಂಡಿದ್ದೀವಿ. ಹಾಗೆಯೇ ನಾನು ಮಾಡಿರುವಂತಹ ಪ್ರತಿ ವಿಡಿಯೋದಲ್ಲೂ ನೀವು ಈ ಗ್ಯಾಸ್ ಸ್ಟವ್ನ ನೋಡಿರ್ಬೋದು. ಇದು ಪ್ರೆಸ್ಟೀಜ್ ಅವರ ಹಾಬ್ ಕುಕ್ ಟಾಪ್. ನಾನು ಮನೆ ಕಟ್ಟುವಾಗನೇ ನನಗೆ ಇದೇ ರೀತಿ ಗ್ಯಾಸ್ ಸ್ಟವ್ ಬೇಕು ಅಂತೇಳಿ ಹುಡುಕಿ ತೊಗೊಂಡಿರುವಂತಹ ಗ್ಯಾಸ್ ಸ್ಟವ್ ಇದು. ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ ಒಂದು ಸಿಂಕ್ ಕೂಡ ಇದೆ. ತುಂಬ ದೊಡ್ಡದಾಗಿಯೇ ಇದೆ ಸಿಂಕ್.
ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸ್ಟೋರ್ ರೂಮ್. ಸ್ಟೋರ್ ರೂಮ್ ಅಂದ್ರೇ ಕೇಳೋದು ಬೇಡ. ನಾವು ಪ್ರತಿ ಒಂದು ಪಾತ್ರೆಗಳು ಹಾಗೆ ತಿಂಗಳಿಗೆ ಬೇಕಾದಷ್ಟು ಗ್ರೋಸರಿನೆಲ್ಲ ಸ್ಟೋರ್ ರೂಮಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆಯೇ ನನ್ನ ಮಗಳ ಆಟ ಆಡುವಂತಹ ಪ್ರತಿ ವಸ್ತುಗಳನ್ನ ಸ್ಟೋರ್ ರೂಮಲ್ಲಿ ತಂದು ಇಟ್ಕೊಳ್ತಾಳೆ. ಈ ಸ್ಟೋರ್ ರೂಮ್ ಬಂದುಬಿಟ್ಟು ಸೆವೆನ್ ಬೈ ಫೋರ್ ಇದೆ ಅಂತ ಅನಿಸತ್ತೆ, ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಹಾಗೆಯೇ ನಮ್ಮ ಕಿಚನ್ ಟೋಟಲಾಗಿ ಹೇಗೆ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೀರಾ. ಹಾಗೆ ಕಿಚನಿಂದ ಹೊರಗಡೆ ಬಂದರೆ ಒಂದು ಯುಟಿಲಿಟಿ ಏರಿಯಾ ಇದೆ. ಇಲ್ಲಿ ನಾವು ಗ್ಯಾಸ್ ಸಿಲಿಂಡರು, ವಾಷಿಂಗ್ ಮಿಷನ್, ಖಾರ ರುಬ್ಬೋ ಕಲ್ಲು ಎಲ್ಲ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಅಸ್ತ್ರ ಒಲೆ ಕೂಡ ಮಾಡ್ಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆ ಸುತ್ತಮುತ್ತ ಫುಲ್ ಗ್ರೀನರಿ ಇದೆ. ಹಾಗೆಯೇ ಯುಟಿಲಿಟಿ ಏರಿಯಾ ಅಂತ ಹೇಳಿದ ಮೇಲೆ ಬೇಡದ ವಸ್ತುಗಳನ್ನೆಲ್ಲ ನಾವು ಅಲ್ಲೇ ಇಟ್ಕೊಂಡಿದ್ದೀವಿ. ನಾನಿಲ್ಲಿ ಅಸ್ತ್ರ ಒಲೆ ಅಂತ ಹೇಳಿದೆ. ನಮಗೆ ಈ ಅಸ್ತ್ರ ಒಲೆಯಿಂದ ತುಂಬಾ ಬೆನಿಫಿಟ್ ಇದೆ. ನಾವಿಲ್ಲಿ ಕುಸ್ಲಕ್ಕಿ ಊಟ ಮಾಡೋದ್ರಿಂದ ಗ್ಯಾಸ್ನಲ್ಲಿ ಬೇಯಿಸಲಿಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ಒಂದು ಒಲೆ ಕೂಡ ಮಾಡ್ಕೊಂಡಿದ್ದೀವಿ. ಇವನು ಗೊತ್ತಲ್ವಾ, ನಮ್ಮ ಚಿಂಟು, ನಾನು ಎಲ್ಲಿ ಇರ್ತೀನಿ ಅಲ್ಲೇ ಇರ್ತಾನೆ ಅವನು ಕೂಡ. ನಾವು ಈ ಒಲೆಯಿಂದ ಅಡುಗೆ ಮಾಡೋದ್ರಿಂದ ನಮ್ಮ ಪಾತ್ರೆ ಕಪ್ಪಾಗೋದಿಲ್ಲ. ಗ್ಯಾಸ್ನಲ್ಲಿ ಹೇಗೆ ಮಾಡ್ತೀವೋ ಹಾಗೇ ಆಗತ್ತೆ. ಅಷ್ಟೇ ಅಲ್ದಲೆ ನಾವಿಲ್ಲಿ ಅಡುಗೆ ಮಾಡುವಾಗ ನಮಗೆ ಸ್ನಾನಕ್ಕೆ ಬಿಸಿನೀರು ಕೂಡ ಕಾಯತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿ ಬಚ್ಚಲೊಲೆಗೆ ಬೆಂಕಿ ಮಾಡಬೇಕು ಅನ್ನೋದು ಏನೂ ಇಲ್ಲ. ನಾವಿಲ್ಲಿ ನಮ್ಮ ಅನ್ನ ಆಗುವಷ್ಟೊತ್ತಿಗೆ ಚೆನ್ನಾಗಿ ನೀರು ಕಾದಿರುತ್ತೆ. ಮೂರರಿಂದ ನಾಲ್ಕು ಜನ ಆರಾಮಾಗಿ ಸ್ನಾನ ಮಾಡ್ಕೋಬೋದು. ಇಲ್ಲಿ ಸ್ಲ್ಯಾಬ್ ಮೇಲೆ ಹೋಗಲಿಕ್ಕೆ ಸ್ಟೆಪ್ಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಮನೆ ಕಟ್ಟುವಾಗ ನನ್ನ ಹಸ್ಬೆಂಡು ಊರಲ್ಲಿ ಇರಲಿಲ್ಲ, ಅವರು ಸೌದಿಯಲ್ಲಿದ್ದರು. ಅವರೊಮ್ಮೆ ಬಂದು ಮನೆ ನೋಡೋ ತನಕ ನನಗಂತೂ ತುಂಬಾ ಭಯ ಇತ್ತು. ಇನ್ನು ಮನೆ ನೋಡಿ ಏನು ಹೇಳ್ತಾರೋ ಏನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಮನೇನ ತುಂಬಾ ಇಷ್ಟಪಟ್ಟರು. ಹಾಗೆಯೇ ಇಲ್ಲಿ ನಮ್ಮ ಗೃಹ ಪ್ರವೇಶದ ಕೆಲವೊಂದು ಫೋಟೋಸ್ ಎಲ್ಲ ಹಾಕಿದ್ದೀನಿ, ನೀವು ನೋಡ್ಬೋದು. ನಾವು ಈ ಮನೆ ಕಟ್ಟಿದ್ರಿಂದ ನಾನು ಏನು ತಿಳ್ಕೊಂಡೆ ಅಂದರೆ, ಈ ಅವಮಾನ, ಕಣ್ಣೀರು, ನೋವು ಇದನ್ನೆಲ್ಲ ತಾಳ್ಮೆಯಿಂದ ಸಹಿಸ್ಕೊಂಡ್ರೆ, ಅದರ ಜೊತೆಗೆ ನಮ್ಮ ಪರಿಶ್ರಮ ಕೂಡ ಇದ್ದರೆ ಫೈನಲಿ ರಿಸಲ್ಟ್ ನೆಮ್ಮದಿಯಾಗಿರುತ್ತೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಮನೆ ಕಟ್ಟಬೇಕು ಅಂದರೆ ಇದೆಲ್ಲ ಕಾಮನ್ ಆಗಿರುತ್ತೆ ಅಲ್ವಾ? ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ನಾದಿನಿಯ ಇಬ್ಬರು ಹೆಣ್ಮಕ್ಳು, ಹಾಗೆ ನನ್ನ ಭಾವನ ಮಗ. ಇನ್ನು ಇವರಿಬ್ಬರು ನನ್ನ ಚೋಟ ಮೈದ್ನ ಹಾಗೆ ಚೋಟ ನಾದಿನಿ, ಅವ್ರ ಜೊತೆ ಕೂತಿರೋದು ನನ್ನ ಮಗಳು. ಇದು ನಮ್ಮ ಪಜಿಲಾಡಿ ಫ್ಯಾಮಿಲಿ. ಇದರಲ್ಲಿ ಕೆಲವೊಬ್ಬರೆಲ್ಲ ಮಿಸ್ ಆಗಿದ್ದಾರೆ. ಇದು ನನ್ನ ತವರು, ಅಂದರೆ ನನ್ನ ಅಮ್ಮನ ಫ್ಯಾಮಿಲಿ. ಇನ್ನು ಈ ಫೋಟೋದಲ್ಲಿ ನನ್ನ ಅಮ್ಮ ಹಾಗೆ ಮಾವ, ಮಾವನ ಮಗನನ್ನು ನೋಡ್ಬೋದು. ಇನ್ನು ಇವರು ನಮ್ಮ ಮನೆ ಕೆಲಸ ಮಾಡಿದಂಥವ್ರು, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಇವ್ರು ಬಂದುಬಿಟ್ಟು ನನ್ನ ಪತಿದೇವರು, ಹಾಗೆಯೇ ಮಗಳು.
ಇವರು ನನ್ನ ಅಕ್ಕ ಹಾಗೆ ನಾದ್ನಿ. ಇವರೊಂಥರ ನನ್ನ ಬೆಸ್ಟ್ ಫ್ರೆಂಡ್ಸ್ ಇದ್ದಾಗೆ. ಇದಿಷ್ಟು ನಮ್ಮ ಪುಟ್ಟ ಮನೆಯ home tour ಆಗಿತ್ತು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.